ಸಭಾಪತಿಗಳೇ, ಮಾನ್ಯ ಸದಸ್ಯರು ಹೇಳ್ತಾ ಇರ್ತಕ್ಕಂಥ ವಿಚಾರ ಇದು ಸುಮಾರು ನೂರ ಹತ್ತು ಕೋಟಿಯಲ್ಲಿ ಪ್ರಾರಂಭ ಆಗಿರ್ತಕ್ಕ ಇದ್ದೀನಂದ್ರೆ ಇದು ಹಿಂದೆ ಇದನ್ನ ವಿನ್ಯಾಸಗಾರರು ಮಾಡಿರ್ತಕ್ಕಂಥದ್ದು, ನಂತರ ಅವರು ಕೈ ಬಿಟ್ಟ ಮೇಲೆ ಮತ್ತೊಬ್ಬರನ್ನ ಅದಕ್ಕೆ ನೇಮಕ ಮಾಡಿ ವಿನ್ಯಾಸವನ್ನ ಮುಂದುವರಿಸಿರ್ತಕ್ಕಂಥದ್ದು. ಈಗ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಈಗ ನಾನು ಉತ್ತರದಲ್ಲಿ ಕೊಟ್ಟಿದ್ದೇನೆ. ಈಗ ನಾನು ಕಳೆದ ವರ್ಷ ನಾನು ಹೋಗಿದ್ವಿ, ಮತ್ತೆ ನಮ್ಮ ಆ ಭಾಗದ ಶಾಸಕರು ಮಂತ್ರಿಗಳಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಾವು ಕಳೆದ ವರ್ಷ ಇಪ್ಪತ್ತೇಳು ಹತ್ತು ಇಪ್ಪ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಭೇಟಿ ಕೊಟ್ಟಿದ್ದೀನಿ. ಆಗ ಒಂದು ಹಂತದಲ್ಲಿ ಕೆಲಸ ಆಗಿತ್ತು. ಎಕ್ಸ್ಪ್ಯಾನ್ಷನ್ ಜಾಯಿಂಟ್ ಈಗ ಅವ್ರು ಹೇಳಿರ್ತಕ್ಕಂಥದ್ದು ಈಗ ನಲವತ್ತು ಮೀಟರ್ಗಿಂತ ಹೆಚ್ಚು ಏನು ಉದ್ದ ಆದಂಥ ಸಂದರ್ಭದಲ್ಲಿ, ಸ್ಪ್ಯಾನ್ ಉದ್ದ ಆದಂಥ ಸಂದರ್ಭದಲ್ಲಿ ಎಕ್ಸ್ಪ್ಯಾನ್ಷನ್ ಜಾಯಿಂಟ್ ಮಾಡ್ತಾರೆ, ಪಕ್ಕ ಪಕ್ಕದಲ್ಲಿ ಕಾಲಮ್ಸ್ ಹಾಕ್ತಾರೆ. ಪಕ್ಕ ಪಕ್ಕದಲ್ಲಿ ಕಾಲಮ್ಸ್ ಹಾಕಿದಂಥ ಸಂದರ್ಭದಲ್ಲಿ ಶಟ್ರಿಂಗ್ ಮಾಡೋದಕ್ಕೆ ಆಗೋದಿಲ್ಲ, ಸ್ವಲ್ಪ ಗ್ಯಾಪ್ ಇರ್ತದೆ. ಅದು ಮೇಲ್ಗಡೆ ಪೂರ್ತಿ ಕಟ್ಟಡ ಪೂರ್ಣ.
ಈಗ ಏನು ಎಲ್ಲ ಡೀಟೇಲ್ ಹೇಳ್ಬೇಡಿ
ಈಗ ಅವರು ಹೋದಂಥ ಸಂದರ್ಭದಲ್ಲಿ ಮಳೆ ಆದಂಥ ಇದರಲ್ಲಿ ಅಲ್ಲಿ ಸೋರಿರ್ತಕ್ಕಂಥದ್ದನ್ನ ನೋಡಿ ಕಳಪೆ ಅಂತ ಹೇಳ್ತಾ ಇದ್ದಾರೆ. ಈಗ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಕನ್ಸಲ್ಟೆನ್ಸಿ ಇದ್ದಾರೆ, ಎಲ್ಲ ಹಂತದಲ್ಲಿ ಟೆಸ್ಟ್ ಮಾಡಿರ್ತಕ್ಕಂಥದ್ದಿದೆ. ಅಲ್ಲಿ ಏನು ಕಾಂಕ್ರೀಟ್ ಬ್ಲಾಕ್ಸ್ ಮಾಡಿರೋಂಥದ್ದು ಅಲ್ಲೇ ಟೆಸ್ಟ್ ರಿಪೋರ್ಟ್ಸ್ ಇದೆ, ಎಲ್ಲ ಪೂರ್ತಿ ಎಲ್ಲ ವರದಿ ನನ್ನ ಹತ್ರ ಇದೆ. ಈಗ ಈಗ ಕಟ್ಟಡ ಕಾಮಗಾರಿ ಪೂರ್ತಿ ಆದಂಥ ಸಂದರ್ಭದಲ್ಲಿ ಆ ಎಕ್ಸ್ಪ್ಯಾನ್ಷನ್ ಜಾಯಿಂಟ್ ಏನಿದೆ ಅದನ್ನು ಕವರ್ ಮಾಡ್ತಾರೆ, ಯಾವುದೇ ರೀತಿ ಸೋರಿಕೆ ಆಗ್ತಕ್ಕಂಥದ್ದು ಅವಕಾಶ ಇಲ್ಲ. ಅವ್ರು ಹೇಳುವಂಥದ್ದು ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಅಲ್ಲಿದೆ ಇಲ್ಲಿದೆ ಅಂತಕ್ಕಂಥದ್ದು ಹಿಂದೆ ಸರ್ಕಾರ ಅದನ್ನ ಚಾಲನೆ ಕೊಟ್ಟಂಥ ಸಂದರ್ಭದಲ್ಲಿ ಅವರು ಆ ವಿನ್ಯಾಸವನ್ನು ಅನುಮೋದನೆ ಕೊಟ್ಟಿರ್ತಕ್ಕಂಥದ್ದು, ನಾವು ಅದಕ್ಕೆ ಅನುಮೋದನೆ ಕೊಟ್ಟಿಲ್ಲ. ಅದು ಕೂಡ ನಾನು ಹೇಳುವಂಥದ್ದು ವರ್ಟಿಕಲ್ ಹೋಗ್ಬೇಕಾಯ್ತು, ಬರೀ ಗ್ರೌಂಡು ಫಸ್ಟ್ ಫ್ಲೋರ್ಗೆ ಡಿಸೈನ್ ಮಾಡಿದ್ದಾರೆ, ಡಿಸೈನಲ್ಲಿ ಅವತ್ತೇ ಲೋಪ ಆಗಿದೆ ನೀವು ಹೇಳ್ತಾ ಇರ್ತಕ್ಕಂಥ.
ಸುಧಾಕರ್ರೆ, ಸಚಿವರೇ, ಯಾರು ಮಾಡ್ಲಿಕ್ಕೆ ಸರಿ ಮಾಡಕ್ಕೆ ಏನು ಮಾಡ್ತೀರಿ ಹೇಳ್ರಿ.
ಅದರಿಂದ
ಅದನ್ನು ಸರಿ ಮಾಡ್ಲಿಕ್ಕೆ ಏನು ಹೇಳಿ ಅವ್ರು ಕೇಳಂತದ್ದು
ಅಲ್ಲಲ್ಲ ಈಗಾಗಲೇ ಎಲ್ಲ ಈಗ ಈಗ ಕಾಮಗಾರಿ ಈಗ ಕಾಮಗಾರಿ ಪೂರ್ಣ ಆಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ನೋಡಿರ್ತಕ್ಕಂಥದ್ದು, ಕಾಮಗಾರಿ ಪೂರ್ಣ ಆದಂಥ ಸಂದರ್ಭದಲ್ಲಿ ಏನೇನು ಇವತ್ತು ಕಂಡಿದೆ ಲೀಕೇಜಸ್ ಅದನ್ನೆಲ್ಲ ಸರಿಪಡಿಸ್ತಕ್ಕಂಥದ್ದು ಕ್ರಮ ತೆಗೆದುಕೊಳ್ತಾ ಇದ್ದೀವಿ.
ಒಂದು
ಸನ್ಮಾನ್ಯ ಸಭಾಪತಿಗಳೇ,
ಸಭಾಪತಿಯವರೇ, ಈಗ ನಮ್ಮ ಇಲಾಖೆಯಲ್ಲಿ ಪ್ರತ್ಯೇಕವಾದಂಥ ಇಂಜಿನಿಯರಿಂಗ್ ಡಿವಿಷನ್ ಇಲ್ಲ.
ಸರಿ ಸರಿಪಡಿಸಿ
ಪ್ರತ್ಯೇಕವಾದಂಥ ಇಂಜಿನಿಯರಿಂಗ್ ಡಿವಿಷನ್ ಇಲ್ಲದೆ ಇದ್ದಾಗ ನಾವು ಕೆ ಎಚ್ ಬಿ ಸಹಕಾರ ತಗೊಳ್ತೀವಿ, health and family welfare department ಮತ್ತು ಪಿ ಪಿ ಡಬ್ಲ್ಯೂ ಡಿ ತಗೊಳ್ತೀವಿ ಮತ್ತು ರೈಟ್ ಸಂಸ್ಥೆ, ಈ ರೀತಿ ಹಲವಾರು ಸಂಸ್ಥೆಗಳ ಮುಖಾಂತರ ಆಗತ್ತೆ.
ಸರಿಪಡಿಸಿ ಅದು.
ಇದು ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಹೆಲ್ತ್ ಅಂಡ್ ಫ್ಯಾಮಿಲಿ ವೆಲ್ಫೇರ್ ಕೊಟ್ಟಿರುವಂಥದ್ದು ದಿನೇಶ್ ಗುಂಡೂರಾವ್ ಅವರಲ್ಲ, ನಾನಲ್ಲ. ಹಿಂದಿನ ಸರ್ಕಾರದಲ್ಲಿ ಹಿಂದಿನ ಸರ್ಕಾರದ ಮಂತ್ರಿಗಳ ಅವಧಿಯಲ್ಲಿ ಆಗಿರ್ತಕ್ಕಂಥ ಟೆಂಡರ್ ಪ್ರಕ್ರಿಯೆ ಅವರು ಅದಕ್ಕೆ ಏಜೆನ್ಸಿಯನ್ನು ಅವ್ರು ಫಿಕ್ಸ್ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಅದರಿಂದ ಇದು ಅವ್ಯವಹಾರ ಆಗಿದೆ. ಇನ್ನೊಂದು ಮತ್ತೊಂದು ಹೇಳ್ತಕ್ಕಂಥದ್ದು, ಈಗ ಸಭಾಪತಿಗಳು ಹೇಳಿದ್ರು ಖುದ್ದ ಹೋಗೋಣ, ನೀವು ಬನ್ನಿ, ಈಗ ನಮ್ಮ health and family welfare minister ಬರ್ತಾರೆ, ನಾವು ಮೂವರು ಹೋಗಿ ನೋಡೋಣ ಇವತ್ತು ವಸ್ತುಸ್ಥಿತಿ ಏನಿದೆ ಅಂತಕ್ಕಂಥದ್ದು.
ಎಸ್ ಎಸ್ ಮಾಡಿ
ಟೆಕ್ನಿಕಲ್ ಡೀಟೇಲ್ಸ್ ಮಾನ್ಯ ಸದಸ್ಯರು ಸ್ವಲ್ಪ ಟೆಕ್ನಿಕಲ್ ಡೀಟೇಲ್ಸ್ ಅನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಎಕ್ಸ್ಪ್ಯಾನ್ಷನ್ ಜಾಯಿಂಟ್ ಇರ್ತದೆ, ಮತ್ತೊಂದು ಇರ್ತದೆ, ಮೇಲೆ ಏನು ನಾವು ಕ್ಯೂರಿಂಗ್ ಮಾಡಬೇಕಾಗತ್ತೆ, ಏನು ಲೀಕ್ ಪ್ರೂಫ್ ಮಾಡಬೇಕಾಗತ್ತೆ.
ಆಯ್ತಾಯ್ತು, ಸರಿ ಮಾಡಿ ಸಾಕು.
ಇವೆಲ್ಲ ಕಟ್ಟಡ ಕಾಮಗಾರಿ ಪೂರ್ಣ ಆದ ನಂತರ ಇವೆಲ್ಲ ಮಾಡಬೇಕು.
ಸನ್ಮಾನ್ಯ ಸಚಿವರೇ, ತಾವು ಹೇಳ್ತಾ ಇದ್ದೀರಾ, ಸನ್ಮಾನ್ಯ ಸಚಿವರೇ, ತಮ್ಮ ಬಗ್ಗೆ ನಾನು ಗೌರವ ಇಟ್ಟು ಕೇಳ್ತಾ ಇದ್ದೀನಿ.
ಕಾಮಗಾರಿ ಹಂತದಲ್ಲಿ ನಡೀತಾ ಇರ್ತಕ್ಕಂಥ ಹಂತದಲ್ಲಿ ನೀವು ಕಳಪೆ ಅಂತ ಹೇಳಿದ್ರೆ ಹೇಗೆ?
ಸೊ ದಯವಿಟ್ಟು ಇಲ್ಲಿ ಕೇಳಿ.
ಪಿ ಎಸ್ ಶರವಣ್ ಸಾಕು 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 ಶರವಣ್ ಶರವಣ್ ಸಾಕ್ರಿ ತಳವಾರ್ ಏ ತಳವಾರ್, ಕೊಡ್ರಿ ಸಾಕು, ಎಷ್ಟೊತ್ತು ಮಾತಾಡಿ.
ಸಣ್ಣ ಇಲ್ಲ ಸಭಾಪತಿಗಳೇ, ಸಭಾಪತಿಗಳೇ, ಈಗ ಅವ್ರು ಅವ್ರು ಅಂತಾರೆ. ಅದಕ್ಕೆ ಆ- ಅದ್ರ ಬಗ್ಗೆ ಅದು- ಅದು ತನಿಖೆ ಆಗ್ಬೇಕಲ್ಲ ಸರ್.
ಶರವಣ್, ಶರವಣ್.
ಏ- ಯಾರೇ ಮಾಡಿ ನೀವು ಸರಿಪಡಿಸ್ಬೇಕಲ್ಲ.
ಆಯ್ತು ರೀ, ಹೇಳ್ಯಾರ ಅವ್ರು, ನಿಮ್ಗೆ ಕರ್ಕೊಂಡು ಹೋಗಾರ ಹೋಗ್ರಿ.
ನೀವು ಸರಿಪಡಿಸದಿದ್ರೆ ಈ ಭಾಗದ ಬಗ್ಗೆ ನೀವು ಫ್ಯೂಚರ್ ಹಾಳು ಮಾಡ್ತೀರಾ.
ತಳವಾರ್ ತಿಳ್ಕೋರಿ, ಕರ್ಕೊಂಡು ಹೋಗ್ತಾರೆ, ಹೋಗಿ ವಿಸಿಟ್ ಮಾಡಿ.
ಮತ್ತು ಇದು ಏನು ಸರ್, ಇಲ್ಲಿ ಆಗ್ತಾ ಇರೋದು ಏನಾಗ್ತಾ ಇದೆ?
ಕುಡಿ ಕುಡಿ.